ಇದು ನೋಡಿ, ನಾವು onionbath ಅಂತೀವಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ಚಳಿಗೆ ನಿನ್ನೆ ರಾತ್ರಿಗೆ ಮಾಡಿದ್ದಿದ್ದು ತಿನ್ನೋಕ್ಕೆ. ಬಿಸಿ ಬಿಸಿ ತಿನ್ಬೇಕು ನೋಡಿ, ಸೂಪರಾಗಿರುತ್ತೆ. ಎಣ್ಣೆ, ಸಾಸಿವೆ, ಇಂಗು, ಆಲೂಗಡ್ಡೆ, ಈರುಳ್ಳಿ, ಕರಿಬೇವು ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಅಚ್ಕಾರದ ಪುಡಿ, ನೆನ್ನೆ ಮಾಡಿದ್ವು ನೋಡಿ ಧನಿಯಾ ಪುಡಿ, ಅದೊಂದು 2 ಸ್ಪೂನ್ ಹಾಕ್ಕೊಳ್ಳಿ. ಅರಿಶಿನ ಸ್ವಲ್ಪ ಹಾಕ್ಕೊಂಡು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಎಲ್ಲದಕ್ಕೂ ಒಂದೇ ಸರ್ತಿ ಹಾಕ್ಬಿಟ್ಟಿದ್ದೀನಿ ಕಲ್ಲುಪ್ಪನ್ನ ನಾನು. ಒಂದು ಲೋಟಕ್ಕೆ ನಮ್ಮ ಅಕ್ಕಿ 3 ಲೋಟ ಹಿಡ್ಸುತ್ತೆ, ಆದರೂ ಉದುರು ಉದುರಾಗೆ ಆಗುತ್ತೆ. 3 ಲೋಟ ನೀರು ಹಾಕಿ ನೆನೆಸಿದ್ದೆ, ಹಾಕ್ಬಿಟ್ಟು ಕೊತ್ತಂಬರಿ ಸ್ವಲ್ಪ ಹಾಕ್ಬಿಟ್ಟು ಕುದಿದ ಮೇಲೆ ಮುಚ್ಚಳ ಮುಚ್ಚಿಟ್ಟು 3 ವಿಸಿಲ್ ಹಾಕ್ಸ್ಬಿಟ್ಟು ತೆಗೀರಿ. ಅಲ್ಲಿ ನೋಡಿ ಹೊಗೆ ಹೆಂಗೆ ಬರ್ತಿದೆ, ಘಮನು. ಧನಿಯಾ ಪುಡಿ, ಖಾರದ ಪುಡಿ ಹಾಕಿದ್ದೀವಲ್ವ, ಘಮನು ತುಂಬ ಚೆನ್ನಾಗಿರುತ್ತೆ, ರುಚಿ ಇನ್ನೂ ಚೆನ್ನಾಗಿರುತ್ತೆ. ಈ ಚಳಿಗೆ ಬಿಸಿ ಬಿಸಿ ತಿನ್ಬೇಕು ನೋಡಿ. ಮಳೆ ಒಂದು, ಈ ಚಳಿ ಒಂದು, ಎಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ನೆನಪಾಗಿ ಮಾಡಿದೆ. ಇದು ನಮ್ಮ ಫ್ರೆಂಡ್ ಒಬ್ಬರಿದ್ದರು ರಾಜೇಶ್ವರಿ ಅಂತ, ಅವರಿಂದ ಕಲ್ತಿದ್ದು. ನಮ್ಮ ಎಲ್ಲರೂ ಮಾಡ್ತೀವಿ ನೋಡಿ, ಅಷ್ಟು ಚೆನ್ನಾಗಿರುತ್ತೆ ರುಚಿಯಾಗಿ. ನೀವು ಮಾಡ್ಕೊಂಡು ನೋಡಿ ಏನನ್ನಿಸ್ತು ಅಂತೇಳಿ. ಲೈಕ್, ಶೇರ್, ಕಾಮೆಂಟ್ ಮಾಡಿ.